ಶ್ರೀಮದ್ ಭಾಗವತ ಅಧ್ಯಯನ ಶ್ರವಣದಿಂದ, ಶ್ರೀಮದ್ ಭಾಗವತ ಅಧ್ಯಯನ ಶ್ರವಣದಿಂದ ಉಂಟಾಗುವ ಪ್ರಯೋಜನವೇನು?
ಶ್ರೀಮದ್ ಭಾಗವತ ಶ್ರವಣದಿಂದ ಮೋಕ್ಷವು ದೊರೆಯುತ್ತದೆ ಮತ್ತು ಇದರಲ್ಲಿ ಶ್ರೀಹರಿಯ ಮಹಿಮೆಯನ್ನು ಕೇಳುವುದರಿಂದ ನಮಗೆ ಆನಂದ ಉಂಟಾಗುತ್ತದೆ.
ಅಲ್ಲ, ಮೋಕ್ಷನೇ ಸಿಗುತ್ತೆ ಅಂದಮೇಲೆ ಬಾಕಿದೆಲ್ಲ ಅಲ್ಪ ಅಲ್ವಾ ಅದ್ರ ಮುಂದೆ?
ಹಾಂ, ಅದೇ. ಅದೇ ಅದೇ.
ಅಂದ್ರೆ ಯಾಕಂತ ಹೇಳಿದ್ರು ಅಂತಂದ್ರೆ, ಏನಾದರೇನು ಮೋಕ್ಷವಿಲ್ಲ, ಜ್ಞಾನವಿಲ್ಲದೆ ಮೋಕ್ಷವಿಲ್ಲ ಅಂತ ಹೇಳ್ತಾರೆ.
ಇಲ್ಲ, ಜ್ಞಾನ.
ಬ್ರಹ್ಮಸೂತ್ರಗಳ ಪ್ರತಿಯೊಂದು ಅಧ್ಯಾಯವು ಎಷ್ಟು ಪಾದಗಳನ್ನು ಒಳಗೊಂಡಿದೆ?
4 ಪಾದಗಳು.
ಓ, ಅದು ಬೇಗ ಗೊತ್ತಾಗುತ್ತೆ ನಿಮಗೆ, ಅಧ್ಯಯನ ಮಾಡ್ತಿರ್ತೀರಲ್ಲ, ಸರಿಯಾದ ಉತ್ತರ. ಬ್ರಹ್ಮಸೂತ್ರಗಳನ್ನು ಅಧ್ಯಯನ ಮಾಡ್ತಾ ಇರ್ತಾರೆ, ಅದರಿಂದ ಏನಂದ್ರೆ ಕೇಳ್ತಿದ್ದಂಗೆ ಬಂದ್ಬಿಡ್ತು ಅಲ್ವಾ? ಬ್ರಹ್ಮಸೂತ್ರಗಳ ಪ್ರತಿಯೊಂದು ಅಧ್ಯಾಯವು ಎಷ್ಟು ಪಾದಗಳನ್ನು ಒಳಗೊಂಡಿದೆ ಅಂದರೆ ಇವರು 4 ಪಾದಗಳನ್ನು ಒಳಗೊಂಡಿದೆ ಅಂದರೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ವೇದಾಧಿಕಾರವಿಲ್ಲದ ಅಲ್ಪಮತಿಗಳಲ್ಲಿ ಕರುಣೆಯಿಂದಾಗಿ ಶ್ರೀ ವೇದವ್ಯಾಸರು ಪಂಚಮ ವೇದವೆಂದು ಕರೆಯಲ್ಪಡುವ ಯಾವ ಬೃಹತ್ ಗ್ರಂಥವನ್ನು ರಚಿಸಿದರು? ಪ್ರಶ್ನೆ ದೊಡ್ಡದಿದೆ, ಇನ್ನೊಂದ್ಸಲ ಕೇಳ್ತೀನಿ. ವೇದಾಧಿಕಾರವಿಲ್ಲದ ಅಲ್ಪಮತಿಗಳಲ್ಲಿ ಕರುಣೆಯಿಂದಾಗಿ ಶ್ರೀ ವೇದವ್ಯಾಸರು ಪಂಚಮ ವೇದವೆಂದು ಕರೆಯಲ್ಪಡುವ ಯಾವ ಬೃಹತ್ ಗ್ರಂಥವನ್ನು ರಚಿಸಿದರು?
ಮಹಾಭಾರತ ಅನ್ನೋ ಬೃಹತ್ ಗ್ರಂಥವನ್ನು ರಚಿಸಿದರು.
ಜೋರಾಗಿ.
ಮಹಾಭಾರತ ಭಾರತವನ್ನು ರಚಿಸಿದರು.
ಮಹಾಭಾರತ ಸರಿಯಾದ ಉತ್ತರ. ಯಾಕೆಂದರೆ ಎಲ್ಲರಿಗೂ ವೇದದಲ್ಲಿ ಅಧಿಕಾರ ಇಲ್ಲ ಅಂತ ಹೇಳಿ ಈ ಒಂದು ಗ್ರಂಥವನ್ನು ರಚನೆ ಮಾಡಿದರು.
ಇಲ್ಲ. ರಚಿಸಿದರು ವೇದವ್ಯಾಸರು.
ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ನಿರಂತರ ಹರಿಯ ಭಜನೆ ಮಾಡೋ. ವೇದಶಾಸ್ತ್ರಗಳ ಓದಿದರೇನು, ವೇದಶಾಸ್ತ್ರಗಳ ಓದಿದರೇನು, ಸಾಧನಕ್ಕಿದು ನಿರ್ಧಾರ ಕಾಣೋ ನಿರಂತರ. ಶ್ರೀಮದ್ ಭಾಗವತಕ್ಕೆ ಯಾರು ವಿಷಯವಾಗಿದ್ದಾರೆ?
ಭಾಗವತಕ್ಕೆ ವಿಷಯ ಶ್ರೀಮನ್ನಾರಾಯಣನೇ ಭಾಗವತಕ್ಕೆ ವಿಷಯ. ಹಾಗೆ ಅವನ ಪ್ರೀತಿಗೋಸ್ಕರವಾಗಿ ಮಾಡುವ ಎಲ್ಲ ಭಾಗವತ ಧರ್ಮಗಳೂ ಕೂಡ ವಿಷಯಗಳೇ ಆಗಿದೆ.
ವಿಷಯಗಳಾಗಿದೆ. ಸರಿಯಾದ ಉತ್ತರ. ಯೋಗ ಸಮಾಧಿಯ ಶಮೀಕ ಋಷಿಗೆ ಅಪಚಾರವೆಸಗೀದ ಕಾರಣದಿಂದ ರಾಜ ವಿರಾಗ ಪ್ರಕರಣವಿದು ಪ್ರಾಯೋಪವೇಶ ಗಾನ ವಿಶೇಷ.
ಸಕಲ ಜನಕ್ಕೆ ಪ್ರೀತಿಯ ರಾಜನು ಗಂಗೆಯ ಮುಂದೆ ಮೌನದಿ ನಿಂದು, ಸಕಲ ಜನಕ್ಕೆ ಪ್ರೀತಿಯ ರಾಜನು ಗಂಗೆಯ ಮುಂದೆ ಮೌನದಿ ನಿಂದು, ಪ್ರಾರಬ್ಧವನ್ನು ಕಳೆಯಲು ಮುಂದು ವಿಷಯ ವೈರಾಗ್ಯ ಹೊಂದಿದನಿಂದು, ಮಹತ್ಸಮಗಮ ದೊರಕೀತು ಎಂದು ಬದರಿ ವಿಶಾಲನ ಭಕ್ತನು ಎಂದು, ರಾಜ ವಿರಾಗ ಪ್ರಕರಣವಿದು ಪ್ರಾಯೋಪವೇಶ ಗಾನ ವಿಶೇಷ, ಪ್ರಾಯೋಪವೇಶ ಗಾನ ವಿಶೇಷ.